Furniture and Home Interior Expo ಇದೀಗ ನಿಮ್ಮ ಚಿಕ್ಕಮಗಳೂರಿನಲ್ಲಿ ಪ್ರಪ್ರಥಮ ಬಾರಿಗೆ ಎಲ್ಲೂ ಕಂಡರಿಯದ furniture and interior home products expo. ಕೆಲವೇ ಕೆಲವು ದಿನಗಳು ನಿಮ್ಮ ಚಿಕ್ಕಮಗಳೂರಿನಲ್ಲಿ ಇದೇ ತಿಂಗಳ 8ನೇ ತಾರೀಖಿನಿಂದ 13ನೇ ತಾರೀಖಿನವರೆಗೆ. ನಿಮ್ಮ ಹಳೆಯ ಫರ್ನಿಚರ್ಸ್ಗಳನ್ನು ನವನವೀನ ಶೈಲಿಯ ಫರ್ನಿಚರ್ಸ್ಗಳಿಗೆ ಬದಲಾಯಿಸಿಕೊಳ್ಳುವ ಬಿಗ್ಗೆಸ್ಟ್ ಎಕ್ಸ್ಚೇಂಜ್ ಮೇಳ. ಚಿಕ್ಕಮಗಳೂರಿನಲ್ಲಿ ಪ್ರಪ್ರಥಮ ಬಾರಿಗೆ Indonesian and Bali furniture big expo. ಸ್ಥಳ ಕೆಬಿ ಕನ್ವೆನ್ಷನ್ ಹಾಲ್, ಭುವನೇಂದ್ರ ಶಾಲೆಯ ಎದುರು, ರತ್ನಗಿರಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ 9611176669.
chikkamagaluru ಜನತೆಗೆ ಇದೊಂದು ಸಂತಸದ ಸುದ್ದಿ. ನಿಮ್ಮ ಮನೆಯನ್ನು ಇನ್ನಷ್ಟು ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ರಾಯಲ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, chikkamagaluru. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ ಹಾಗೂ ಫರ್ನಿಶಿಂಗ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ 70% ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ 9148334286, phone 08202010675.
ಬಲರಾಮಕ್ಕೆ ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್, ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾಕ್ಕೆ.
1998ರಿಂದಲೂ ಒಡೆದು ಸುಮಾರು 30 ವರ್ಷಗಳ ಕಾಲ ನಾವು ಇಲ್ಲಿ ಬಂದು ನಿಂತಿದ್ದೀವಿ. ಇದು ನೋಡಿದ್ರೆ ನಿಮ್ಮೆಲ್ಲರಿಗೂ ಅರಿವಾಗ್ತಕ್ಕಂಥ ಒಂದು ಬಂಡೆ.
ಅವ್ರು ಬಂದಂಥ ಮೆಟೀರಿಯಲ್ಗಳು ಇಟಾಚಿ ಆಗಲಿ ಟ್ರ್ಯಾಕ್ಟರ್ಗಳನ್ನ ಶಾಂತಿಯಿಂದ ಕಳಿಸಿದ್ದೀವಿ. ಮತ್ತೆ ಏನಾರ ಸ್ಟಾರ್ಟ್ ಆದರೆ ಉಗ್ರ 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 ರೀತಿಲಿ ಹೋರಾಟ ಮಾಡಬೇಕಾಗುತ್ತೆ, ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ತನಕ ಹೋರಾಟ ಆದರೂ ಇನ್ನು ಕಲ್ಲು ಹೊಡೆಯಕ್ಕೆ ಇಲ್ಲಿ ಬಿಡಲ್ಲ.
ಗುಲ್ಬರ್ಗ, ಬೀದರ್ ತರ ಆದ್ರೆ ನಮ್ಮ chikkamagaluru ಇದು ಹೊಣೆ ಯಾರು? ಇವತ್ತು ಲೈಸೆನ್ಸ್ ಕೊಟ್ಟಿರೋರು ನಾಳೆ ಟ್ರಾನ್ಸ್ಫರ್ ಆಗಿ ಹೋಗ್ತಾರೆ, ಇರಲ್ಲ ಇಲ್ಲಿ. ಅವ್ನ್ ಕೇಳಕ್ಕಾಗುತ್ತಾ ನಾವು?
ಹಲವು ವರ್ಷಗಳಿಂದ ತಮ್ಮ ಗ್ರಾಮದ ಪಕ್ಕದಲ್ಲಿದ್ದ ಅಕ್ರಮ ಗಣಿಗಾರಿಕೆಯ ದುಷ್ಪರಿಣಾಮದಿಂದ ತಮಗಾಗುತ್ತಿರುವ ಅನಾಹುತಗಳಿಂದ ಬೇಸತ್ತ ಮತ್ತಾವರ ಸುತ್ತಮುತ್ತಲಿನ ಗ್ರಾಮದ ರೈತರು ಕಲ್ಲು ಗಣಿಗಾರಿಕೆ ನಡೆಯುತ್ತಿದ್ದ ಜಾಗಕ್ಕೆ ಮುತ್ತಿಗೆ ಹಾಕಿ ಗೆರಾವ್ ನಡೆಸಿ ಗಣಿಗಾರಿಕೆ ನಡೆಸುತ್ತಿದ್ದವರನ್ನ ಹೊರದಬ್ಬಿ ಪ್ರತಿಭಟನೆ ನಡೆಸಿದ ಘಟನೆ ಮತ್ತಾವರ ಗ್ರಾಮದಲ್ಲಿ ನಡೆದಿದೆ. ಅಕ್ರಮ ಗಣಿಗಾರಿಕೆಯಿಂದ ಹುಕ್ಕುಂದ, ಇಂದಾವರ, ನಲ್ಲೂರು ಮತ್ತು ಮತ್ತಾವರ ಸುತ್ತಮುತ್ತಲ ಗ್ರಾಮಗಳ ಮನೆಗಳ ಗೋಡೆಗಳು ಬಿರುಕು ಬಿಟ್ಟಿದ್ದು ಜನರು ಜೀವವನ್ನ ಕೈಯಲ್ಲಿ ಹಿಡಿದು ಬದುಕುವಂತಾಗಿದೆ. ಮೇಯಲು ಹೋದ ಜಾನುವಾರುಗಳು ಈ ಗಣಿಗಾರಿಕೆಯ ಸುಳಿಗೆ ಸಿಲುಕಿ ಜೀವವನ್ನೇ ಕಳೆದುಕೊಂಡಿರುವ ಉದಾಹರಣೆಗಳೇ ಸಾಕಷ್ಟಿವೆ. ಎಲ್ಲಿಂದಲೋ ಬಂದು ಈ ಗ್ರಾಮದ ಪರಿಸರವನ್ನ ಲೂಟಿ ಮಾಡಿ ಸಾವಿರಾರು ರೈತರ ಬದುಕನ್ನ ಮೂರುಬಟ್ಟೆ ಮಾಡಿ ತನ್ನ ಜೇಬು ತುಂಬಿಸಿಕೊಳ್ಳುತ್ತಿದ್ದಾನೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಭೂಮಾತಾಕ್ಕೆ, ಗೋಮಾತಾಕ್ಕೆ, ಭಗವಾನ್ ಬಲರಾಮಕ್ಕೆ. ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್, ಭಾರತೀಯ ಕಿಸಾನ್ ಸಂಘ ಜಿಂದಾಬಾದ್. ಯಾತಕ್ಕಾಗಿ ಹೋರಾಟ?
ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಭಾರತ್ ಮಾತಾಕ್ಕೆ.
ಮುಜರಾಯಿ ಇಲಾಖೆಗೆ ಮನವಿ ನೀಡಿದಾಗ ತಹಶೀಲ್ದಾರ್ ಅವರು ಸ್ಥಳ ಪರಿಶೀಲನೆ ನಡೆಸಿ ದೇವಸ್ಥಾನ ಬಿರುಕು ಬಿಟ್ಟಿರುವುದನ್ನು ವರದಿ ಸಹ ನೀಡಿರುತ್ತಾರೆ. ಕೆಲವೇ ದಿನದಲ್ಲಿ ನಿಲ್ಲಿಸುತ್ತೇವೆಂದು ಆಶ್ವಾಸನೆ ನೀಡಿದ್ದರು. ಗ್ರಾಮದ ಕೆಲವರಿಗೆ ಆಮಿಷ ತೋರಿಸುವ ಪ್ರಯತ್ನ ತೋರಿಸಿದ್ದು, ಅದಕ್ಕೆ ಬಲಿಯಾಗದವರಿಗೆ ಜೀವ ಬೆದರಿಕೆ ಹಾಕುತ್ತಿದ್ದಾರೆ. ಮತ್ತಾವರದಿಂದ ಕಲ್ಲು ಗಣಿಗಾರಿಕೆ ಶಾಶ್ವತವಾಗಿ ನಿಲ್ಲಿಸುವವರೆಗೂ ಹೋರಾಟ ಮಾಡುತ್ತೇವೆ. ಈಗ ಕಲ್ಲು ಗಣಿಗಾರಿಕೆ ನಡೆಸುವ ಕೆಲಸದಲ್ಲಿ ಜಾಗದಲ್ಲಿ ಶಾಂತಿಯುತ ಹೋರಾಟ ನಡೆಸುತ್ತಿದ್ದು, ಮುಂದೆ ಅಧಿಕಾರಿಗಳ ಕಚೇರಿಗಳ ಮುಂದೆ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡುತ್ತೇವೆಂದು ಗ್ರಾಮಸ್ಥರಾದ ಪ್ರಭಾಕರ್ ಹೇಳಿದರು.
ಇವತ್ತು ಮತ್ತವರ ಗ್ರಾಮದ ಸುಮಾರು 250ರಿಂದ 300 ಮನೆ ಇರ್ತಕ್ಕಂಥ ಒಂದು ದೊಡ್ಡ ಗ್ರಾಮ. ಆದರೆ ದೊಡ್ಡ ಗ್ರಾಮ ಪಕ್ಕದಲ್ಲಿರ್ತಕ್ಕಂಥ ರಂಗನಾಥ ಸ್ವಾಮಿ ದೇವಸ್ಥಾನ ಇರೋದ್ರಿಂದ ಅಲ್ಲಿ ಮನೆ ಮತ್ತು ಊರಿನ ಎಲ್ಲ ಗ್ರಾಮಸ್ಥರುಗಳಿಗೆ ಒಂದು ತುಂಬ ತೊಂದರೆ ಆಗಿ ಕೆಲವು ಹೊಸ ಮನೆಗಳು ಕೂಡ ಕ್ರಾಕ್ ಬರ್ತಾ ಇರೋ ಕಾರಣದಿಂದ, ದೇವಸ್ಥಾನ ರಂಗನಾಥ ಸ್ವಾಮಿ ದೇವಸ್ಥಾನ ಬಿಟ್ಟು ಹೋಗ್ತಿರೋ ಕಾರಣದಿಂದ ಸುಮಾರು 1998ರಿಂದಲೂ ಒಡೆದು ಸುಮಾರು 30 ವರ್ಷಗಳ ಕಾಲ ನಾವು ಇಲ್ಲಿ ಬಂದು ನಿಂತಿದ್ದೀವಿ. ಇದು ನೋಡಿರಿ, ನಿಮ್ಮೆಲ್ಲರಿಗೂ ಅರಿವಾಗ್ತಕ್ಕಂಥ ಒಂದು ಬಂಡೆ. ನಾವು ಹೇಳೋದಕ್ಕಿಂತ ನೀವು ಕಣ್ಣಲ್ಲಿ ನೋಡಿದರೆ ಇದ್ರ ಬಗ್ಗೆ ಅರಿವಾಗ್ತದೆ. ಎಷ್ಟು ವರ್ಷಗಳಿಂದ ಹೊಡೆದಿದ್ರೆ, ಎಷ್ಟು ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿ ಸರ್ಕಾರಕ್ಕೂ ಕೂಡ ವಂಚನೆ ಮಾಡಿ ರೈತರಿಗೆ, ದನ ಜಾನುವಾರುಗಳಿಗೆ ತೊಂದರೆ ಆಗ್ತಕ್ಕಂಥ, ಸುಮಾರು ಜಾನುವಾರುಗಳು ಕೂಡ ಇಲ್ಲಿ ನೀರು ಕುಡಿಯೋಕ್ಕೆ ಬಂದು ಸತ್ತೋಗಿರ್ತಕ್ಕಂಥ ಉದಾಹರಣೆಗಳು ಕೂಡ ಇರ್ತವೆ. ಅದನ್ನು ಮುಚ್ಚಾಕ್ತಾರೆ.
ರೈತ ತನಗಿರುವ ಜಮೀನಿನಲ್ಲಿ ಕೃಷಿಯೊಂದಿಗೆ ಲೇಔಟ್ನಂತಹ ಅಭಿವೃದ್ಧಿಗಳಿಗೆ ಪರವಾನಗಿ ಪಡೆಯುವಾಗ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧಿಕಾರಿಗಳು ನಗರ ವ್ಯಾಪ್ತಿಗೆ ಬರುತ್ತದೆ ಎಂದು ಅನುಮತಿ ನಿರಾಕರಣೆ ಮಾಡುತ್ತಾರೆ. ಈ ಕಲ್ಲು ಗಣಿಗಾರಿಕೆ ನಡೆಸಲು ನಗರ ವ್ಯಾಪ್ತಿ ಬರುವುದಿಲ್ಲವಾ? ಅದು ಹೇಗೆ ಅನುಮತಿ ನೀಡುತ್ತಾರೆ? ನಾವು ಶಾಂತಿ ಪ್ರಿಯರಾಗಿದ್ದು ಈ ಬಾರಿ ಬಂದಂತಹ ಯಂತ್ರಗಳನ್ನ ಶಾಂತ ರೀತಿಯಿಂದ ವಾಪಸ್ಸು ಕಳಿಸಿದ್ದೇವೆ. ಇನ್ನೊಮ್ಮೆ ಬಂದರೆ ಉಗ್ರ ಹೋರಾಟ ಮಾಡುವುದಾಗಿ ಗ್ರಾಮಸ್ಥರಾದ ಜಗದೀಶ್ ಎಚ್ಚರಿಕೆ ನೀಡಿದ್ದಾರೆ.
ದಿನೇ ನಾವು ಇದೇ ಗ್ರಾಮಸ್ಥರು, ನಮ್ಮ ಮೆಂಬರ್ಸ್ ಮತ್ತು ನಮ್ಮ ಹಿರಿಯರನ್ನೆಲ್ಲ ಕರ್ಕೊಂಡೋಗಿ ಗ್ರಾಮ ಪಂಚಾಯತ್ DC ಕಚೇರಿಗೆ, ಜಿಲ್ಲಾಧಿಕಾರಿ ಕಚೇರಿಗೆ, ಭೂ ಮತ್ತು ವಿಜ್ಞಾನ ಗಣಿಗಾರಿಕೆ ಕಚೇರಿಗೆ ಮತ್ತು AC ಕಚೇರಿಗೆ, ತಹಸೀಲ್ದಾರ್ ಕಚೇರಿಗೆ ಹೋಗಿ ಅರ್ಜಿ ಕೊಟ್ಟು ಅಲ್ಲಿಂದ ನಾವು ಮೆಮೊರಾಂಡಮ್ ತಗೊಂಡು ಬಂದಿದ್ದೀವಿ. ಆಯಿತು, ನಾವು ಕುಲ್ಲ ಅತಿ ಶೀಘ್ರದಲ್ಲಿ ಅದನ್ನ ನಿಲ್ಲಿಸ್ತೀವಿ ನಾವು ಅಂತೇಳಿ ನಮಗೆ ಜಿಲ್ಲಾಧಿಕಾರಿಗಳಾಗಲಿ AC ಸಾಹೇಬರಾಗಲಿ ನಮಗೆ ಹೇಳಿ ಕಳಿಸಿದ್ದಾರೆ. 4 ತಿಂಗಳಿಂದ ನಾವು ಇದನ್ನ ಮಾಹಿತಿ ಹೋಗಿ ಕೇಳಕ್ಕೆ ಬಂದರೆ ಮತ್ತೆ ಗಣಿಗಾರಿಕೆ ಸ್ಟಾರ್ಟ್ ಮಾಡಿದರು. ಆಮೇಲೆ ಅವರು ಯಾರ್ಯಾರ ಕೈಲಿ ಹೇಳೋದಂತೆ ಧಮಕಿ ಹಾಕೊಂಡು ನಾನು ಅಲ್ಲಿಂದ ಬಂದಿದ್ದೀನಿ, ನಂಗೆ ಗೊತ್ತಿದೆ, ನಾನು ಏನು ಮಾಡಬೇಕು ಅಂತೇಳಿ ಇವರೆಲ್ಲ ಎಲ್ಲ ದುಡ್ಡಿಗೆ ಆಫರ್ ಮಾಡ್ತಾನೆ. ನಾವು ಆ ಥರ ರೈತರುಗಳಲ್ಲ, ನಾವು ಕಷ್ಟಪಟ್ಟು ಬೆಳೆದು ಬಂದಂಥ ರೈತರುಗಳು, ಮತಾವರಾಗಲಿ, ನಮ್ಮ ಮತ್ತಾವರ ಗ್ರಾಮ ಪಂಚಾಯತಿ, ಮುಕ್ತೇಳಿ ಗ್ರಾಮ ಪಂಚಾಯತಿ ಇರ್ತಕ್ಕಂಥ ರೈತರುಗಳು ನಾವು ಸ್ವಾಭಿಮಾನದಿಂದ ಬೆಳೆದು ಬಂದೀವಿ.
ಕರ್ಕಬ ಹಂಗೆ ಇಲ್ಲಿ ಒಳಗೆ ಬಾ.
ಈಗ ಸ್ವಾಭಿಮಾನದಿಂದ ಶಾಂತಿ ರೀತಿಯಿಂದ ಕಳಿಸಿದೀವಿ ಅವ್ರನ್ನ.
ಇಲ್ಲೇ ಎಲ್ಲ ಇದ್ದಾರೆ ಪೊಲೀಸು, ಪೇಪರ್ನವರು
ಅವ್ರು ಬಂದಂಥ ಮೆಟೀರಿಯಲ್ಗಳು, ಇಟಾಚಿ ಆಗಲಿ, ಟ್ರ್ಯಾಕ್ಟರ್ಗಳನ್ನ ಶಾಂತಿಯಿಂದ ಕಳಿಸಿದೀವಿ.
ಅಲ್ಲಿ ಬರ್ತಾರೆ.
ಮತ್ತೆ ಏನಾರ ಸ್ಟಾರ್ಟ್ ಆದರೆ ಉಗ್ರ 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 ರೀತಿಲಿ ಹೋರಾಟ ಮಾಡಬೇಕಾಗುತ್ತೆ. ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಪುರಾತನ ಹಿಂದೂ ದೇವಾಲಯವಾದ ರಂಗನಾಥ ಸ್ವಾಮಿ ದೇವಸ್ಥಾನದ ಗೋಡೆಗಳು ಬಿರುಕು ಬಿಟ್ಟು ಆವಾಸನ ಹಂಚಿಗೆ ತಲುಪಿದೆ. ಈ ದೇವಾಲಯವನ್ನ ಉಳಿಸಲು ಎಲ್ಲ ಹಿಂದೂ ಸಂಘಟನೆಗಳು ಕೈಜೋಡಿಸಬೇಕು. ಕೂಡಲೇ ಎಚ್ಚೆತ್ತು ಈ ಅಕ್ರಮ ಗಣಿಗಾರಿಕೆ ನಿಲ್ಲಿಸದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುವುದಾಗಿ ಭಾರತೀಯ ಕಿಸಾನ್ ಸಂಘದ ಜಿಲ್ಲಾಧ್ಯಕ್ಷ ರಾಘವೇಂದ್ರ ಮತ್ತಾವರ ಎಚ್ಚರಿಸಿದ್ದಾರೆ.
ರೈತರಿಗೆ ಮತ್ತೆ ಹಿಂದೂ ಧರ್ಮಕ್ಕೆ ಧಕ್ಕೆ ತರ್ತಿದೆ. ಎಕ್ಸಾಂಪಲ್ ಯಾಕೆ ಹೇಳ್ತೀನಿ ಅಂತಂದ್ರೆ, ನಮ್ಮ ರಂಗನಾಥ ಸ್ವಾಮಿ ದೇವಸ್ಥಾನ ಇವತ್ತು ಬಿರುಕು ಬಿಟ್ಟು ಬೀಳೋ ಪರಿಸ್ಥಿತಿ ಬಂದು ನಿಂತಿದೆ. ಇದಕ್ಕೆ ಹಿಂದೂ ಪರ ಸಂಘಟನೆಗಳು, ಹಿಂದುತ್ವವಾದಿಗಳು ಇದಕ್ಕೆ ಸಪೋರ್ಟ್ ಮಾಡಬೇಕು. ಬರೀ ನಾವು ಬೇರೆ ರೀತಿ ಸಪೋರ್ಟ್ ಮಾಡ್ತೀರಿ ಅಂತಲ್ಲ, ಇದಕ್ಕೂ ಕೂಡ ಸಪೋರ್ಟ್ ಮಾಡಬೇಕು ಅಂತ ನಾವು ಕೇಳ್ಕೊತೀವಿ. ಅದ್ರ ಜೊತೆಗೆ ರೈತರಿಗೆ ಯಾವ ರೀತಿ ಪ್ರಾಬ್ಲಮ್ ಆಗ್ತಿದೆ ಅಂತಂದ್ರೆ, ಒಂದು ಬಂಡೆ ಒಂದು ಊರಿಗೆ ಸೀಮಿತ ಆಗಿರಲ್ಲ, ಹೆಚ್ಚು ಕಮ್ಮಿ ಸುತ್ತಮುತ್ತ ಒಂದು 10-20 ಹಳ್ಳಿ ಸೀಮಿತ ಆಗಿರ್ತದೆ, ಒಂದು 20-25 ಕಿಲೋಮೀಟರ್ ದೂರ ಹೋಗಿರ್ತದೆ. ಇವತ್ತು ಇಲ್ಲಿ ಬ್ರೇಕ್ ಆದರೆ ಅವ್ರಗಳ ಬೋರ್ಗಳು ಫೇಲ್ ಆಗ್ತದೆ. ನಾಳೆ ಮೋಟ್ರುಗಳು ಇವೇನು ಬ್ಲಾಸ್ಟ್ ಮಾಡ್ತಾರೆ, ಈ ಬ್ಲಾಸ್ಟಿಂದ ಮೋಟ್ರುಗಳು ಶೇಕ್ ಆಗಿ ಸೈಡಿಗೆ ಬಂದು ಕೂತ್ರೆ ಹೊರಗೆ ತೆಗೆದು ರಿಪೇರಿ ಮಾಡೋಕ್ಕಾಗಲ್ಲ, ಕುಡಿಯೋ ನೀರಿಗೆ ತೊಂದರೆ ಆಗ್ತದೆ. ಜೊತೆಗೆ ಮನೆಗಳು ಬಿರುಕು ಬಿಟ್ಟಿರುವಂಥದ್ದು. ಮೇಯ್ನ್ಲಿ ಹೇಳ್ತೀವಿ, ಹಿಂದೂಗಳ ದೇವಸ್ಥಾನ ಹಾಳಾಗಿರ್ತದೆ, ಹಿಂದೂ ಸಮಾಜ ಇದಕ್ಕೆ ಸಪೋರ್ಟ್ ಮಾಡಬೇಕು, ಹಿಂದುತ್ವವಾದಿಗಳು ಇದಕ್ಕೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀವಿ. ಯಾರೋ ಎಲ್ಲಿಂದಲೋ ಬಂದು ಸಾವಿರಾರು ಜನ, ಲಕ್ಷಾಂತರ ಜನ ರೈತರಿಗೆ ಅನ್ಯಾಯ ಮಾಡ್ತಾರೆ, ಮೋಸ ಮಾಡ್ತಾರೆ ಅಂದಾಗ ಇದನ್ನು ನಾವು ಗಂಭೀರವಾಗಿ ತಗೋಬೇಕು.
ಒಟ್ಟಾರೆಯಾಗಿ ಬದುಕು ಮೂರುಬಟ್ಟೆಯಾಗುತ್ತಿರುವ ಗ್ರಾಮಸ್ಥರ ಗೋಳು ಕೇಳುವವರಿಲ್ಲದಂತಾಗಿದೆ. ನಗರಕ್ಕೆ ಹೊಂದಿಕೊಂಡಂತಿರುವ ಗ್ರಾಮದ ದೃಶ್ಯವೇ ಈ ಪರಿಸ್ಥಿತಿಯಾದರೆ ಇನ್ನು ಕುಗ್ರಾಮಗಳ ಪಾಡು ದೇವರೇ ಬಲ್ಲ. ಇನ್ನಾದರೂ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಎಚ್ಚೆತ್ತು ಮತ್ತಾವರದ ಅಕ್ರಮ ಕಲ್ಲು ಗಣಿಗಾರಿಕೆಯನ್ನ ಶಾಶ್ವತವಾಗಿ ನಿಲ್ಲಿಸಿ ಹಣದ ಆಮಿಷಕ್ಕೆ ಬಲಿಯಾಗದೆ ಗ್ರಾಮಸ್ಥರ ಹಾಗೂ ಚಿಕ್ಕಮಗಳೂರಿನ ಹಿತ ಕಾಯುತ್ತೇವೆ ಎಂದು ತೋರಿಸುತ್ತಾರೆಯೋ ಕಾದು ನೋಡಬೇಕು. ಶಿವಮೊಗ್ಗ ಜಿಲ್ಲೆಯ ಕೋಟೆ ಸರ್ಕಾರಿ ಬಾಲಕಿಯರ ಅಂಬೇಡ್ಕರ್ ವಸತಿ ಶಾಲೆಯ ಬಿಎಸ್ಸಿ ವ್ಯಾಸಂಗ ಮಾಡುತ್ತಿದ್ದ ವನಿಷಾ ಅವರ ಸಾವು ಬಹಳ ಅನುಮಾನಕ್ಕೆ ಕಾರಣವಾಗಿದ್ದು, ಈ ಕೂಡಲೇ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ಕೂಲಂಕುಷವಾಗಿ ತನಿಖೆ ನಡೆಸಿ ಸಾವಿನ ಹಿಂದಿರುವ ಸತ್ಯಾಸತ್ಯತೆಗಳನ್ನು ಹೊರತರಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಅಪರ ಜಿಲ್ಲಾಧಿಕಾರಿಗಳ ಮೂಲಕ ಕರ್ನಾಟಕ ಸರ್ಕಾರ ಸಮಾಜ ಕಲ್ಯಾಣ ಸಚಿವರಿಗೆ ಮನವಿ ಸಲ್ಲಿಸಲಾಯಿತು. ಬಳಿಕ ಮಾತನಾಡಿದ ಜಿಲ್ಲಾ ಸಂಚಾಲಕ ಕಬ್ಬಿಗೆರೆ ಮೋಹನ್ ಕುಮಾರ್ ಅವರು, ಭದ್ರಾವತಿ ತಾಲೂಕು ದೊಡ್ಡೇರಿ ಗ್ರಾಮದ ವಾಸಿಯಾದ ವನಿಷಾ ಇವರು ತನ್ನ ತಂದೆ ತಾಯಿ ಹತ್ತಿರ ರಾತ್ರಿ ಫೋನ್ ಮುಖಾಂತರ ಮಾತನಾಡಿ ಬೆಳಗ್ಗೆ 11 ಸಮಯದಲ್ಲಿ ಸಾವಿಗೀಡಾಗಿರುವುದು ಬಹಳ ದುಃಖಕರ ಸಂಗತಿ. ಶಿವಮೊಗ್ಗ ಜಿಲ್ಲೆಯಲ್ಲಿ 2 ಜನ ವಿದ್ಯಾರ್ಥಿನಿಯರು, chikkamagaluru ಜಿಲ್ಲೆಯಲ್ಲಿ 2 ಜನ ಮತ್ತು ರಾಜ್ಯಾದ್ಯಂತ ಅನೇಕ ಜಿಲ್ಲೆಗಳಲ್ಲಿ ವಿದ್ಯಾರ್ಥಿಯ ಸಾವು ಅನುಮಾನಕ್ಕೆ ಕಾರಣವಾಗಿದ್ದು, ಶಿಕ್ಷಣ ಸಚಿವರು ಹಾಗೂ ಸಮಾಜ ಕಲ್ಯಾಣ ಇಲಾಖೆಯವರು ಈ ವಿಚಾರದ ಬಗ್ಗೆ ಸೂಕ್ತವಾಗಿ ಪರಿಶೀಲಿಸಿ ಕೂಡಲೇ ಇದರ ಬಗ್ಗೆ ಕ್ರಮವಹಿಸಬೇಕು ಎಂದು ಆಗ್ರಹಿಸಿದ್ದಾರೆ.
ಏನು ನಿನ್ನೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ BSc ಓದ್ತಿದ್ದಂಥ ಒಂದು 21 ವರ್ಷದ ಹೆಣ್ಮಗಳು ನೇಣು ಬಿಗಿದ ಸ್ಥಿತಿಯಲ್ಲಿ ಸಾವನ್ನಪ್ಪಿದೆ. ಈಗಾಗಲೇ ನಮ್ಮ chikkamagaluru ಜಿಲ್ಲೆಯಲ್ಲೂ ಕೂಡ ಇದೇ ರೀತಿ ಎರಡಾಯಿತು, ಶಿವಮೊಗ್ಗದಲ್ಲಿ ಇದಕ್ಕೆ ಎರಡನೇದು. ಏನು ರಾಜ್ಯಾದ್ಯಂತ ವಿದ್ಯಾರ್ಥಿನಿಗಳ ನಿಗೂಢ ಸಾವು ನಮಗೆ ಭಾಳ ನೋವು ತಂದಿದೆ ಮತ್ತು ಅದ್ರ ಮೇಲೆ ಭಾಳ ಅನುಮಾನ ಇದೆ. ಏನು ಸರ್ಕಾರ ಇದ್ರ ಬಗ್ಗೆ ಸೂಕ್ತವಾಗಿ ತನಿಖೆ ನಡೆಸಬೇಕು. ಮತ್ತೇನು ಸಮಾಜ ಕಲ್ಯಾಣ ಸಚಿವರು ಅಲ್ಲಿ ಏನು ಅಲ್ಲಿನ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದರೆ ಆ ಸಾವಿನ ಹಿಂದೆ ಏನು ಇದೆ ಅದನ್ನು ತೀವ್ರ ತನಿಖೆ ನಡೆಸಿ ಅವ್ರನ್ನ ಅಧಿಕಾರಿಗಳನ್ನ ವಜಾ ಮಾಡಬೇಕು. ಮತ್ತು ಏನು ಈ ಜಿಲ್ಲೆಯಲ್ಲಿ ನಡೆದಂಥ ಘಟನೆ ಎಲ್ರಿಗೂ ಗೊತ್ತು, 3 ಜನ ಮಕ್ಕಳು ಸಾವನ್ನಪ್ಪಿರೂ ಕೂಡ ಸರ್ಕಾರ ಯಾವುದೇ ಗಮನವನ್ನು ತಗೊಳ್ಳಿಲ್ಲ. ಇದೇ ರೀತಿ ದಿನ ದಿನ ನಡೀತಿದ್ರೆ ರಾಜ್ಯಾದ್ಯಂತ ದಲಿತ ಸಂಘಟನೆಗಳು ಹೋರಾಟಕ್ಕೆ ಇಳಿಬೇಕಾಗ್ತದೆ. ಮತ್ತು ಸಮಾಜ ಕಲ್ಯಾಣ ಸಚಿವರು ಮತ್ತು ಶಿಕ್ಷಣ ಸಚಿವರು ನೈತಿಕತೆ ಒತ್ತಿ ರಾಜೀನಾಮೆಯನ್ನು ಕೊಡಬೇಕಾಗ್ತದೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಪ್ರತಿಭಾ, ಹರೀಶ್, ದೇವರಾಜ್ ಉಪಸ್ಥಿತರಿದ್ದರು. ಪ್ರಶಾಂತ್ ಕಲ್ಲೂರು ಅವರು ನಿರ್ಮಿಸಿರುವ ಪ್ರತಾಪ್ ಗಂಧರ್ವ ನಿರ್ದೇಶನದ ಹೆಸರಾಂತ ನಿರ್ದೇಶಕ ಹರಿ ಸಂತೋಷ್ ಕತೆ ಬರೆದು ಕ್ರಿಯೇಟಿವ್ ಹೆಡ್ ಆಗಿ ಕಾರ್ಯನಿರ್ವಹಿಸಿರುವ ಹಾಗೂ ಯುವನಟ ರಕ್ಷಿತ್ ನಾಗ್ ನಾಯಕನಾಗಿ ಹಾಗೂ ಸಂಜನಾ ದಾಸ್ ನಾಯಕಿಯಾಗಿ ನಟಿಸಿರುವ ಕಂಗ್ರ್ಯಾಚುಲೇಷನ್ ಬ್ರದರ್ ಚಿತ್ರ ಆರಂಭದಿಂದಲೂ ಸಾಕಷ್ಟು ಸದ್ದು ಮಾಡುತ್ತಿದೆ. ಹರೀಶ್ ರೆಡ್ಡಿಯವರ ಸಹ ನಿರ್ಮಾಣವಿರುವ ಈ ಚಿತ್ರ ನವೆಂಬರ್ 21ರಂದು ರಾಜ್ಯಾದ್ಯಂತ ಬಿಡುಗಡೆಯಾಗುತ್ತಿದೆ. ಅದಕ್ಕೂ ಮುನ್ನ ಚಿತ್ರತಂಡ ವಿನೂತನ ಪ್ರಚಾರಕ್ಕೆ ಮುಂದಾಗಿದೆ. ಬೀದರ್ನಿಂದ ಚಾಮರಾಜನಗರದವರೆಗೂ ಚಿತ್ರತಂಡ ಕರ್ನಾಟಕದ ಪ್ರತಿಯೊಂದು ಜಿಲ್ಲೆಗಳಿಗೂ ಭೇಟಿ ನೀಡಿ ಜನರಿಗೆ ಚಿತ್ರದ ಬಗ್ಗೆ ಮಾಹಿತಿ ನೀಡುತ್ತಿದ್ದು, ಇಂದು coffeenadu ಚಿಕ್ಕಮಗಳೂರಿಗೆ ಭೇಟಿ ನೀಡಿ ಸಿನಿಮಾದ ಬಗ್ಗೆ ಪ್ರಚಾರ ನಡೆಸಿದರು.
ಯಾವ ಕಂಬದಲ್ಲಿರುವನು ನಿನ್ನ ಸನ್ಯಾಸಿ?
ಎಲ್ಲ ಕುರಿತು ಮಾತಾಡ್ತು. ಅದಕ್ಕಿಂತ ಮುಂಚೆ ನಮ್ಮ ಕಂಗ್ರಾಚುಲೇಷನ್ಸ್ ಬ್ರದರ್ ಚಿತ್ರದ ಸೊ ಮತ್ತೊಂದು ಸೂಪರ್ ಹಿಟ್ ಸಾಂಗ್ ನ ಪ್ಲೇ ಮಾಡೋಣ. ಪ್ಲೇ ಮಾಡೋಕ್ಕಿಂತ ಮುಂಚೆ ನಮ್ಮ ಸಿನಿಮಾದ
ನಾಯಕ ನಟ ರಕ್ಷಿತ್ ನಾಗ್ ಅವರು ಮಾತನಾಡಿ, ಪ್ರತಿ ಜಿಲ್ಲೆಗೂ ಹೋಗಿ ಸಿನಿಮಾದ ಪ್ರಚಾರ ಮಾಡುತ್ತಿದ್ದೇವೆ. ಎಲ್ಲ ಜಿಲ್ಲೆಯಲ್ಲೂ ಉತ್ತಮ ಸ್ಪಂದನೆ ಸಿಗುತ್ತಿದೆ. ಇಂದಿನ ಜಗತ್ತಿನಲ್ಲಿ ಯುವಕರ ಮನಸ್ಸಿನಲ್ಲಿ ಯಾವ ಯಾವ ಆಲೋಚನೆಗಳು ಬರುತ್ತದೆಯೋ ಅದರ ಕುರಿತಾಗಿಯೇ ಸಿನಿಮಾ ಮಾಡಲಾಗಿದೆ ಎಂದರು.
ತುಂಬ ಅದ್ಧೂರಿಯಾಗಿ ಸ್ವಾಗತ ಮಾಡಿ ಪ್ರಮೋಷನ್ನ ನಡೆಸ್ಕೊಟ್ಟಿದ್ದಾರೆ. ಎಲ್ಲ ಕಡೆನೂ ರೆಸ್ಪಾನ್ಸ್ ಸೂಪರ್ ಆಗಿದೆ. ಸಿನಿಮಾ ಬಗ್ಗೆ ಹೇಳೋದಾದರೆ, ಇವತ್ತಿನ ನಮ್ಮ ಯೂತ್ಸ್ಗಳ ಮೈಂಡ್ಸೆಟ್ಟು, ಅವರ ಮನಸ್ಥಿತಿಯಲ್ಲಿ ಏನೇನು ಓಡ್ತಿದೆ ಅನ್ನೋದನ್ನು ಯಾರ ಕೈಲೂ ತಿಳ್ಕೊಳ್ಳೋದಕ್ಕಾಗಲ್ಲ. ಪಾಪ ಅವರೂ ಯಾರ ಕೈಲೂ ಹಂಚ್ಕೊಳ್ಳೋದಕ್ಕೂ ಆಗಲ್ಲ. ಅದನ್ನೆಲ್ಲ ವಿಷಯಗಳನ್ನು ನಾವು ನಮ್ಮ ಸಿನಿಮಾದಲ್ಲಿ ಕವರ್ ಮಾಡಿದ್ವಿ. ಇದನ್ನು ಯಾವ ರೀತಿ ಹೇಳೋದು ಅಂತಂದರೆ, ಗಂಡ್ಮಕ್ಳ ಕಷ್ಟ ಯಾರು ಅರ್ಥ ಮಾಡ್ಕೊಳ್ಳಲ್ಲ ಅಂತಾರೆ. ಗಂಡ್ಮಕ್ಳು ಗಂಡ್ಮಕ್ಳ ಹತ್ರನೇ ಹೇಳ್ಕೊಬೇಕು ಅಂತ ಸಣ್ಣ ಸಣ್ಣ ಎಲಿಮೆಂಟ್ಗಳನ್ನ ಈ ಸಿನಿಮಾದಲ್ಲಿ ಕವರ್ ಮಾಡಿದ್ದೀವಿ. ಪ್ರತಿಯೊಂದು ಸೂಕ್ಷ್ಮತೆನೂ ಪೇರೆಂಟ್ಸ್ಗಾಗಿರಲಿ, ನಮ್ಮ ಮಕ್ಕಳ ಜೀವನದಲ್ಲಿ ಏನು ನಡೀತಿದೆ ಅಂತ ಅವ್ರು ಅರ್ಥ ಮಾಡ್ಕೊಬೋದು, ಅಥವಾ ಮಕ್ಕಳಿಗೆ ನಾವೇನು ತಪ್ಪು ಮಾಡಬಾರ್ದು ಅನ್ನೋದನ್ನು ತಿದ್ಕೊಳ್ಳೋಕ್ಕೆ ಒಂದು ಅವಕಾಶ ಇದೆ, ಅವ್ರು ಅದನ್ನು ಅರ್ಥ ಮಾಡ್ತಾರೆ.
ನಾಯಕಿ ಸಂಜನಾ ದಾಸ್ ಅವರು ಮಾತನಾಡಿ, ಇದು ನನ್ನ ಮೊದಲ ಸಿನಿಮಾ. ಮೊದಲ ಸಿನಿಮಾಗೆ ಇಷ್ಟೊಂದು ಸಹಕಾರ ನೀಡುತ್ತಿರುವುದಕ್ಕೆ ತುಂಬಾ ಸಂತೋಷವಾಗುತ್ತಿದೆ. ಸಿನಿಮಾ ತುಂಬಾ ಚೆನ್ನಾಗಿದೆ. ಎಲ್ಲರೂ ತಪ್ಪದೇ ಚಿತ್ರಮಂದಿರಕ್ಕೆ ಹೋಗಿ ವೀಕ್ಷಿಸಿ ಎಂದರು.
ನಮಸ್ತೆ ಸರ್, ನನ್ನ ಹೆಸರು ಸಂಜನಾ ದಾಸ್ ಅಂತ. ಈ ಕಥೆ ಯಾಕೆ ನೋಡಬೇಕು ಅಂತ ಹೇಳೋಕ್ಕೆ ತುಂಬ ವಿಷಯಗಳಿದೆ. ಆನೆಸ್ಟ್ಲಿ ಈ ಕಥೆಯಲ್ಲಿ ಫ್ರೆಂಡ್ಶಿಪ್ ವಿಷಯ ಇದೆ, ಲವ್ ಇದೆ, ಪ್ರೀತಿ ಇದೆ. ಅಂದರೆ ಪ್ರೀತಿ ಅಂದರೆ ಬರೀ ರೊಮ್ಯಾಂಟಿಕ್ ಪ್ರೀತಿ ಅಲ್ಲ, ಬೇರೆ ಬೇರೆ ಶೇಡ್ಸ್ ಇದೆ ಪ್ರೀತಿಗೆ, ಮತ್ತು ಎಂಟರ್ಟೈನ್ಮೆಂಟ್ ಇದೆ, ಕಾಮಿಡಿ ಇದೆ. ಮತ್ತು ಜಾಸ್ತಿ ಸಿನಿಮಾದಲ್ಲಿ ಹುಡುಗರು ಫ್ರೆಂಡ್ಶಿಪ್ ಮೇಲೆ ಫೋಕಸ್ ಮಾಡ್ತಾರೆ. ಈ ಒಂದು ಸಿನಿಮಾಲಿ ಹುಡುಗಿರ್ ಫ್ರೆಂಡ್ಶಿಪ್ ಮೇಲೆ ಫೋಕಸ್ ಮಾಡಿದ್ದಾರೆ. ಸೊ ಯಾ, ದಯವಿಟ್ಟು ಬನ್ನಿ.
ನಾಯಕಿ ಅನುಷಾ ಅವರು ಮಾತನಾಡಿ, ಈ ಚಿತ್ರದಲ್ಲಿ ಪ್ರೀತಿ, ಸ್ನೇಹ, ಕಾಮಿಡಿ, ಫೀಲಿಂಗ್ಸ್ ಹೀಗೆ ಎಲ್ಲ ತರಹದ ಸೀನ್ಗಳು ಇದ್ದು, ಪ್ರತಿಯೊಬ್ಬರೂ ತಪ್ಪದೇ ಚಿತ್ರಮಂದಿರಕ್ಕೆ ಹೋಗಿ ನೋಡಿ ಚಿತ್ರತಂಡಕ್ಕೆ ಶುಭ ಹಾರೈಸಿ ಎಂದರು.
ಇಷ್ಟು ಪ್ರೀತಿ, ಇಷ್ಟು ಸಪೋರ್ಟ್ ಸಿಗ್ತಿದೆ. ಸೊ ತುಂಬ ಖುಷಿ ಆಗ್ತಿದೆ. ಆ್ಯಂಡ್ ಮೂವಿ ತುಂಬ ಚೆನ್ನಾಗಿದೆ, ಎಂಟರ್ಟೈನಿಂಗ್ ಆಗಿದೆ. ಎಲ್ಲರೂ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಸಿನಿಮಾ ಬಗ್ಗೆ ಹೇಳ್ಬೇಕಂದ್ರೆ, ನಾನು ಒಂದೇನೋ ಹೊಸ ಐಡಿಯಾ ಯೂತ್ಸ್ಗೋಸ್ಕರ ಈ ಸಿನಿಮಾ ಮಾಡಿರೋದಂದ್ರೆ, ಯಾವುದೇ ಸಿನಿಮಾ ರಿಲೀಸ್ ಆದರೂ ಮಾರ್ನಿಂಗ್ ಶೋ, ಫಸ್ಟ್ ಡೇ first show ಬರೋದೇ ಕಾಲೇಜ್ ಸ್ಟೂಡೆಂಟ್ಸು. ಸೊ ಅವ್ರನ್ನ ನಾವು ಕನೆಕ್ಟ್ ಮಾಡಬೇಕಂತ ಈ ಸಿನಿಮಾ ಮಾಡಿರೋದು. ಇದರಲ್ಲಿ ಒಳ್ಳೆ ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದು ಅಂದರೆ ನಾವು ಒಂದು ಪ್ರೀತಿನ ಎಲ್ಲಿ ಹುಡುಕ್ತೀವಿ, ಈ ಹೊರಗಡೆ ಲವ್ ಇನ್ನೊಂದು ಅಂತೆಲ್ಲ ಹೋಗ್ತಾ ಇದೀವಿ. ಆ್ಯಕ್ಚುಲಿ ಮನೇಲಿರೋ ಪ್ರೀತಿ ನಾವು ಗಮನಿಸಲ್ಲ, ತಂದೆ ತಾಯಿ ಪ್ರೀತಿ. ಸೊ ಈ ಥರದ್ದು ಒಂದು ಒಳ್ಳೆ ಮೆಸೇಜ್ನ ಇದ್ರ ಮೂಲಕ ಹೇಳ್ತಾ ಇದೀವಿ.
ಸರ್, ಒಂದು ನಾವು ಮೊದಲೇ ಸಿನಿಮಾನ ಮಾಡೋ ನಿರ್ಧಾರ ಮಾಡಿದ್ರಲ್ಲ, ಏನು ನಮ್ಮ ಟೀಮು, ಅವಾಗ ನಾವು ಡಿಸೈಡ್ ಮಾಡಿದ್ದೆ ಕಂಪ್ಲೀಟ್ ಒಂದು ಯೂತ್ಸ್, ಈಗಿನ ಯಾರು ಥಿಯೇಟರ್ ಬರೋ ಆಡಿಯನ್ಸ್ ಇದ್ದಾರೆ ಯೂತ್ಸ್, ಅವರಿಗೆ ಒಂದು ಕಂಪ್ಲೀಟ್ ಎಂಟರ್ಟೈನರ್ ಇರುವಂತ ಒಂದು ಸಿನಿಮಾ ಕೊಡಬೇಕು ಅಂತ. ಹಂಗಂತ ಬರೀ ಎಂಟರ್ಟೈನ್ ಮಾಡಿದ್ರೆ ಸಾಲದು, ಅದ್ರಲ್ಲಿ ಒಂದು ಒಳ್ಳೆ ಎಲಿಮೆಂಟ್ ಇರಬೇಕು, ಒಂದೊಳ್ಳೆ ಸ್ಟೋರಿ ಇರಬೇಕು, ಒಂದೊಳ್ಳೆ ಬೇಸ್ ಲೈನ್ ಇರಬೇಕು. ಸೊ ಹಾಗಾಗಿ ಒಂದೊಳ್ಳೆ ಪ್ಲಾಟ್ ಲೈನ್ ಇಟ್ಕೊಂಡು, ಇದುವರೆಗೂ ಯಾರು ಯೂಸ್ ಮಾಡಿಲ್ದೇ ಇರುವಂತ ಒಂದೊಳ್ಳೆ ಸ್ಟೋರಿ ಲೈನ್ ಇಟ್ಕೊಂಡು, ಅದ್ರ ಜೊತೆಗೆ ಒಂದಷ್ಟು ಮನೋರಂಜನೆಗೆ ಏನ್ ಬೇಕು ಅದೆಲ್ಲ ಎಲಿಮೆಂಟ್ಸ್ ಸೇರಿ ಲವ್, ಫ್ರೆಂಡ್ಶಿಪ್, ಒಂದು ಕಂಪ್ಲೀಟ್ ಪ್ಯಾಕೇಜ್ ಸಿನಿಮಾ ಮಾಡಿದ್ವಿ. ಕನ್ನಡದಲ್ಲಿ ಸುಮಾರು ವರ್ಷ ಆದ್ಮೇಲೆ ಈ ತರದ್ದು ಯೂತ್ಸ್ ಎಲ್ಲ ಥಿಯೇಟರ್ಗೆ ಹೋಗಿ ನೋಡುವಂತ ಒಂದು ಕಂಪ್ಲೀಟ್ ಪ್ಯಾಕೇಜ್ ಸಿನಿಮಾ ಬರ್ತಿರೋದು. ಸೊ ಇದೇ ನಿಮ್ಮ ಚಿಕ್ಕಮಗಳೂರಿನ ಹುಡುಗ ಸಿನಿಮಾ ಮಾಡ್ತಿದ್ದಾರೆ, ಒಬ್ಬ ನಾಯಕ ನಟ ಆಗಿದ್ದಾರೆ. ತುಂಬಾ ಈಸಿ ವಿಷಯ ಅಲ್ಲ, ಒಬ್ರು ಯಾರೋ ಒಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಯಿಂದ ಹೋಗಿ ಅಂತ ದೊಡ್ಡ ಗಾಂಧಿನಗರ ಅನ್ನೋ ಇದ್ರಲ್ಲಿ ನಿಂತ್ಕೊಂಡು ಹೀರೋ ಆಗೋದಾಗಿರ್ಬೋದು, ತೆರೆ ಮೇಲೆ ಬರೋದಾಗಿರ್ಬೋದು, ತುಂಬಾ ಶ್ರಮ ಪಟ್ಟು ಆಗಿದ್ದಾರೆ. ನಿಮ್ಮೂರಿನ ಹುಡುಗನ ಮೇಲೆ ನಿಮ್ಮ ಆಶೀರ್ವಾದ ಇರಲಿ, ದಯವಿಟ್ಟು ಅವ್ರನ್ನ ಗೆಲ್ಲಿಸಿ.
ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ಧನ್ಯವಾದ ಹೇಳ್ತೀನಿ. ಹಾಗೆ ಇಡೀ chikkamagaluru ಜನತೆಗೆ ಧನ್ಯವಾದ ಹೇಳ್ತೀನಿ. ಅದು ಕೂಡ ನಮ್ಮ ಚಿಕ್ಕಮಗಳೂರಿನ ಯುವಕ, ನಮ್ಮ chikkamagaluru ಯುವಕ ಇವತ್ತು ಫಿಲಿಂ ಲ್ಯಾಂಡಿಗೆ ಬಂದು ಒಂದು ಹೊಸ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಎಲ್ಲರೂ ಕೂಡ ಅವನಿಗೆ ಆಶೀರ್ವಾದ ಮಾಡಿ ಅವನು ಹೆಚ್ಚು ಇನ್ನೂ ಕೂಡ ಉತ್ತಂಗಕ್ಕೆ ಏರ್ಲಿ, ಒಳ್ಳೆ ನಟನಾಗ್ಲಿ, ಒಳ್ಳೆ ಬೆಳವಣಿಗೆ ಮೂಲಕ ನಮ್ಮ ಚಿಕ್ಕಮಗಳೂರಿಗೆ ಒಂದು ಕೀರ್ತಿ ತರಲಿ ಅಂತೇಳಿ ಈ ಮೂಲಕ ಅವರಿಗೆ ಆಶಯವನ್ನು ವ್ಯಕ್ತ ಮಾಡ್ತಾ ಇದ್ದೀನಿ.
ಈ ಸಂದರ್ಭದಲ್ಲಿ ನಿರ್ದೇಶಕ ಪ್ರತಾಪ್ ಗಂಧರ್ವ, ಕತೆ ಮತ್ತು ಕ್ರಿಯೇಟಿವ್ ಹೆಡ್ ಹರಿ ಸಂತೋಷ್, ನಿರ್ಮಾಪಕ ಪ್ರಶಾಂತ್ ಕಲ್ಲೂರು ಉಪಸ್ಥಿತರಿದ್ದರು. ತಾಲೂಕಿನ ಬಿಳೇಕಲ್ಲಹಳ್ಳಿ ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಅವ್ಯವಸ್ಥೆಯಿಂದ ಕೂಡಿದ್ದು, ಮೂಲಭೂತ ಸೌಕರ್ಯವಿಲ್ಲದೆ ವಿದ್ಯಾರ್ಥಿಗಳು ಪರಿತಪಿಸುತ್ತಿದ್ದು, ಆದಷ್ಟು ಬೇಗ ಮೂಲಭೂತ ಸೌಕರ್ಯ ಒದಗಿಸಬೇಕು ಎಂದು ಒತ್ತಾಯಿಸಿ ಜಿಲ್ಲಾಧಿಕಾರಿ ಕಚೇರಿಗೆ ತೆರಳಿ ಅಪರ ಜಿಲ್ಲಾಧಿಕಾರಿ ನಾರಾಯಣ ಕನಕರೆಡ್ಡಿಯವರಿಗೆ ಮನವಿ ಸಲ್ಲಿಸಿದರು. ಪ್ರತಿಭಾ ಅವರು ಮಾತನಾಡಿ, ಈ ವಸತಿ ಶಾಲೆಯಲ್ಲಿ ಸುಮಾರು 250ಕ್ಕೂ ಹೆಚ್ಚು ಮಕ್ಕಳಿದ್ದು, ಮಕ್ಕಳಿಗೆ ಶೌಚಾಲಯದ ವ್ಯವಸ್ಥೆ, ಸ್ನಾನಕ್ಕೆ ಬಿಸಿ ನೀರಿನ ವ್ಯವಸ್ಥೆ ಇಲ್ಲದೆ ತಣ್ಣೀರಿನಲ್ಲಿ ಸ್ನಾನ ಮಾಡುತ್ತಿದ್ದು, ವಿದ್ಯಾರ್ಥಿಗಳಿಗೆ ಅನಾರೋಗ್ಯ ಉಂಟಾಗುತ್ತಿದ್ದು ಹಾಗೂ ವಿದ್ಯಾರ್ಥಿ ಬಟ್ಟೆ ತೊಳೆಯಲು ತೊಟ್ಟಿಯ ಒಳಗಿನಿಂದ ಬಗ್ಗಿ ನೀರೆತ್ತುಕೊಳ್ಳುವ ವ್ಯವಸ್ಥೆ ಇರುವುದರಿಂದ ಮಕ್ಕಳು ನರಳಾಡುವಂತಾಗಿದೆ ಎಂದರು.
ತಾಲೂಕಿನ ಬಿಳೆಕಲ್ಲಹಳ್ಳಿ ಗ್ರಾಮದಲ್ಲಿ ಮುರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಹೆಣ್ಮಕ್ಳು ಮತ್ತು ಗಂಡ್ಮಕ್ಳು ಇಬ್ಬರು ಅಲ್ಲಿ ಎಜುಕೇಶನ್ ಮಾಡೋಕೆ ಅಂತ ವಾಸವಾಗಿದ್ದಾರೆ. ಆ ವಸತಿ ಹಾಸ್ಟೆಲ್ನಲ್ಲಿ ಯಾವುದೇ ರೀತಿಯಾದ ಮೂಲಭೂತ ಸೌಕರ್ಯಗಳ ವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ಅವರಿಗೆ ಸಿಗ್ತಾ ಇಲ್ಲ. ಅವರು ಬಟ್ಟೆ ತೊಳೆಯೋ ಜಾಗ ಆಗಲಿ, ಆ ಟ್ಯಾಂಕ್ ವ್ಯವಸ್ಥೆ ಸರಿಗಿಲ್ಲ, ಮತ್ತು ಹೆಣ್ಮಕ್ಳಿಗೆ ಬಿಸಿನೀರು, ಈ ಚಳಿಗಾಲದಲ್ಲಿ ಬಿಸಿನೀರು ವ್ಯವಸ್ಥೆನೂ ಇಲ್ಲ. ಎಲ್ಲ ಕಿಟಕಿ ಬಾಗಿಲುಗಳೆಲ್ಲ ಹಾಳಾಗೋಗಿದೆ. ದಯಮಾಡಿ ಇದ್ರ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ತಗೋಬೇಕು ಮತ್ತು ಸರ್ಕಾರಕ್ಕೂ ಸಮೇತ ಇದ್ರ ಬಗ್ಗೆ ನಾವು ಅರಿವು ತಗೋಬೇಕು ಅಂತ ಹೇಳಿ ಮನವಿ ಮಾಡ್ಕೊತೀನಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಕಬ್ಬಿಗೆರೆ ಮೋಹನ್, ಹರೀಶ್, ದೇವರಾಜ್ ಉಪಸ್ಥಿತರಿದ್ದರು.
ಸುಂದರವಾದ ಹೂಗಳು ಅರಳುವುದಕ್ಕೆ ಬೇರು ಶಕ್ತಿಶಾಲಿಯಾಗಿರಬೇಕು. ನನಗೆ ಸೌಂದರ್ಯವೇ ಶಕ್ತಿ. ಯಾವಾಗ ವಿನಮ್ರವಾಗಿರಬೇಕು ಮತ್ತು ಯಾವಾಗ ಕಠೋರವಾಗಿರಬೇಕು ಎಂಬುದು ತಿಳಿದಿರಬೇಕು. ನಾನು ಕಠೋರತೆಯಲ್ಲಿ ಸೌಂದರ್ಯವನ್ನು ಕಂಡುಕೊಳ್ಳುತ್ತೇನೆ. ಜಗತ್ತು ಸಫಲತೆಗೆ ಅಡ್ಡದಾರಿಗಳನ್ನು ಹುಡುಕುತ್ತಾ ಇರಲಿ, ಆದರೆ ನನಗೆ ಪರಿಶ್ರಮದಲ್ಲೇ ಸೌಂದರ್ಯವಿದೆ. ಹಿಂಬಾಲಕರನ್ನು ಹುಡುಕೋ ಈ ಜಗತ್ತಿನಲ್ಲಿ ಸ್ನೇಹಿತರನ್ನು ಗಳಿಸುವುದರಲ್ಲಿ ಸೌಂದರ್ಯವನ್ನು ಕಾಣುತ್ತೇನೆ. ಹಲವು ಆಯ್ಕೆಗಳ ಈ ಜಗತ್ತಿನಲ್ಲಿ ಬದ್ಧತೆಯಲ್ಲಿ ಸೌಂದರ್ಯ ಅಡಗಿದೆ. ಸೌಂದರ್ಯ ನಿಮ್ಮ ವಿಶಿಷ್ಟ ಹೊಳಪಿನಲ್ಲಿ the original Abharan, ನಿಮ್ಮ ಸೌಂದರ್ಯಕ್ಕೆ ವೈಶಿಷ್ಟ್ಯಪೂರ್ಣ ಆಭರಣ.
ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್. 10 ಲಕ್ಷಕ್ಕೂ ಅಧಿಕ ಸಂತೃಪ್ತ ಗ್ರಾಹಕರು. ಫ್ರೇಮ್ ಮತ್ತು ಲೆನ್ಸ್ಗಳನ್ನು ಒಂದು ಕೊಂಡರೆ ಒಂದನ್ನು ಉಚಿತವಾಗಿ ಪಡೆಯಿರಿ. ಮಕ್ಕಳಿಗಾಗಿ ಅಂದದ ಫ್ಯಾಷನ್ ಫ್ರೇಮ್ಗಳು, ಕಲರ್ ಕಾಂಟ್ಯಾಕ್ಟ್ ಲೆನ್ಸ್ಗಳು ದೊರೆಯುತ್ತದೆ. ನಮ್ಮಲ್ಲಿ ಕಂಪ್ಯೂಟರ್ ಮೂಲಕ ಕಣ್ಣಿನ ಪರೀಕ್ಷೆ ಮಾಡಲಾಗುವುದು.
ನಮ್ಮಲ್ಲಿ ಎಲ್ಲ ತರಹದ ಪವರ್ ಕನ್ನಡಕಗಳು, ಫ್ರೇಮ್ಗಳು, ಬ್ರಾಂಡೆಡ್ ಸನ್ ಗ್ಲಾಸ್ಗಳು ದೊರೆಯುತ್ತದೆ. ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್, ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ 9880002440.